ಸಾಲದ ಸಮಸ್ಯೆಗೆ ಸಿಗಲಿದೆ ಶೀಘ್ರ ಪರಿಹಾರ. ಒಂದು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಈ ರೀತಿ ಮಾಡುವುದರಿಂದ ನಿಮ್ಮ ಸಾಲ ಲಕ್ಷ ಇರಲಿ, ಕೋಟಿ ಇರಲಿ, 21 ದಿನಗಳಲ್ಲಿ ತೀರುವ ಸಾಧ್ಯತೆ ಇರುತ್ತದೆ. ಅದಕ್ಕೆ ಕೆಲವು ಪರಿಹಾರದ ಮಾರ್ಗಗಳನ್ನು ಅನುಸರಿಸಬೇಕು. ಅದನ್ನು ಹೇಗೆ, ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಹಾಕಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Adrusta Dhare Facebook page, YouTube ಚಾನಲನ್ನು ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಫಾಲೋ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಜ್ಯೋತಿಷ ಶಾಸ್ತ್ರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಿರುವ ಯಾರೇ ಒಬ್ಬ ವ್ಯಕ್ತಿ ಆದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಪರಿಹಾರ ಮಾರ್ಗವನ್ನು ಪಡೆದುಕೊಳ್ಳದೆ ಇರಲಾರ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡುವ ಏಕೈಕ ಗುರುಗಳು ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೊಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡಿಕೊಳ್ಳಿ. ಇನ್ನು ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವವರು 21 ದಿನಗಳ ಕಾಲ ಈ ಪುಟ್ಟ ಪರಿಹಾರದ ತಂತ್ರವನ್ನು ಮಾಡಬೇಕು. ಎಕ್ಕದ ಗಿಡದ ಬಳಿ ಹೋಗಿ ಅಲ್ಲಿ ಅಗಲವಾದ ದೊಡ್ಡದಾದ 2 ಎಕ್ಕದ ಎಲೆಗಳನ್ನು ಮನೆಗೆ ತರಬೇಕು. ಅದನ್ನು ನೀರಿನಲ್ಲಿ ಶುದ್ಧ ಮಾಡಿಕೊಳ್ಳಬೇಕು. ಮಧ್ಯಭಾಗದಲ್ಲಿ ಸ್ವಸ್ತಿಕ್ ಆಕಾರವನ್ನು ಅರಿಶಿಣಕ್ಕೆ ಒಂದು ಸ್ವಲ್ಪ ಹಾಲಾಕಿ ಪೇಸ್ಟ್ ರೀತಿ ಮಾಡಿ ಬೆರಳಿನಿಂದ ಅದನ್ನು ತೆಗೆದುಕೊಂಡು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಅದರ ಕೆಳಭಾಗದಲ್ಲಿ ಋಣಮುಕ್ತ ಕುರುಕುರು ಸ್ವಾಹ ಅಂತ ಬರೆದುಕೊಳ್ಳಿ. ಸಾಸುವೆ, ಬಿಳಿ ಸಾಸುವೆಯನ್ನು ಅದರ ಮಧ್ಯಭಾಗದಲ್ಲಿ ಇಡಬೇಕು. ಅದರ ಜೊತೆಗೆ ಒಂದು ಸ್ವಲ್ಪ ಬೆಣ್ಣೆಯನ್ನು ಮೇಲೆ ಹಚ್ಚಬೇಕು. ಇನ್ನೊಂದು ಎಕ್ಕದ ಎಲೆಯನ್ನು ಅದರ ಮೇಲ್ಭಾಗದಲ್ಲಿಟ್ಟು ಹಳದಿ ದಾರದಿಂದ ಗಂಟು ಹಾಕಿ ಸುತ್ತ ಕಟ್ಟೆ ಹಾಕಬೇಕು. ಇದಾದ ಬಳಿಕ ದೇವರ ಕೋಣೆಗೆ ಬಂದು ಒಂದು ತಟ್ಟೆಯನ್ನು ಇಟ್ಟು ಅದಕ್ಕೆ ನೀರನ್ನು ಹಾಕಿ ಇದನ್ನು ತೇಲಿ ಬಿಡಬೇಕು. ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ಸಂಕಲ್ಪವನ್ನು ಮರೆಯಬಾರದು. ಇದಕ್ಕೆ ವಿಧಾನವನ್ನು ಹೇಗೆ ಪಾಲಿಸಬೇಕು ಅಂತ ನೋಡೋದಾದರೆ, ಶುಕ್ರವಾರದ ದಿವಸ ಬೆಳಿಗ್ಗೆ ಬೇಗ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಮಡಿಯುಟ್ಟು ಇದನ್ನು ಮಾಡಬೇಕು. ಮನೆ ದೇವರನ್ನು ಪ್ರಾರ್ಥಿಸುತ್ತಾ ಸಂಕಲ್ಪ ಮಾಡುತ್ತಾ ಸಾಲಗಳಿಂದ ಮುಕ್ತಿ ವಿಮೋಚನೆ ಆಗಬೇಕು ಅಂತ ಹೇಳಿ ಒಂದು ಪುಟ್ಟ ಮಂತ್ರವನ್ನು ಹೇಳಬೇಕು. ಓಂ ರೀಂ ಕ್ಲೀಂ ಮಹಾವಿಷ್ಣು ಋಣ ವಿಮೋಚನ ಕುರು ಕುರು ಸ್ವಾಹ ಇದನ್ನು ಹೇಳಿ ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡಿ ಸಂಕಲ್ಪವನ್ನು ಮಾಡಬೇಕು. ಆದಷ್ಟು ಬೇಗ ಸಾಲಗಳು ತೀರುವಂತೆ ಆಗಲಿ ಅಂತ ಭಕ್ತಿಯಿಂದ ಬೇಡಿ.
21 ದಿನಗಳ ಒಳಗೆ ಹಣಕಾಸಿನ ಅರಿವು ಅನ್ನುವುದು ಹೆಚ್ಚಾಗುತ್ತೆ. ಮಾರನೇ ದಿನ ಬೆಳಗ್ಗೆ ಇದನ್ನು ಯಾರೂ ಇಲ್ಲದ ನಿರ್ಜನ ಪ್ರದೇಶದ ಎಕ್ಕದ ಗಿಡದ ಬುಡಕ್ಕೆ ಇದನ್ನು ಹಾಕಿ ಹಿಂತಿರುಗಿ ನೋಡದೆ ಬನ್ನಿ. 21 ದಿನಗಳಲ್ಲಿ ಮಾಡಿರುವ ಸಾಲಗಳು ಅಷ್ಟೂ ತೀರುವ ಸಾಧ್ಯತೆ ಇರುತ್ತದೆ. ಸಂಕಲ್ಪ ಅನ್ನುವುದನ್ನು ಪ್ರಮುಖವಾಗಿ ಗಮನದಲ್ಲಿಟ್ಟು ಮಾಡಿಕೊಳ್ಳಬೇಕು. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ಮಾರ್ಗದರ್ಶನದ ಸಲಹೆಯನ್ನು ನೀಡುತ್ತಾರೆ. ಅದರಂತೆ ನೀವು ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಮಾಡಿರುವ ಸಾಲ ಕ್ರಮೇಣ ಕಡಿಮೆ ಆಗುತ್ತಾ ಬರುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.